ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರತಿಭಾ ಸೊಪ್ಪಿಮಠ್. ಹೇಗನ್ನಿಸ್ತು trailer? Thank you, thank you so much. Actually ಏನು ಮಾತಾಡಬೇಕು ಅಂತ ನಾನು ಪ್ರಿಪೇರ್ ಆಗಿ ಬಂದಿಲ್ಲ, ಸಣ್ಣದಾಗಿ ಮುಗಿಸ್ಬಿಡ್ತೀನಿ. ಆ, ಹೊಸ ಪ್ರತಿಭೆ ಏನೋ ಟ್ರೈ ಮಾಡಿದ್ದೀವಿ. ಟ್ರೈಲರ್ ಪ್ರಾಮಿಸಿಂಗ್ ಇದೆ ಅಂತ ಸರ್ ಹೇಳಿದ್ರು.
ಸ್ವಲ್ಪ ಮೈಕ್ ಹತ್ರ ಇಟ್ಕೊಳ್ಳಮ್ಮ, ಮೈಕ್ ಹತ್ರ ಇಟ್ಕೊಂಡು ಮಾತಾಡಿ.
ನಿಮಗೆಲ್ಲ ಹಾಂ ನಿಮಗೂ ಎಲ್ಲ ಪ್ರಾಮಿಸಿಂಗ್ ಅನ್ನಿಸ್ತಾ ಇದೆಯಾ ಟ್ರೈಲರ್? ಅಂದಮೇಲೆ ದಯವಿಟ್ಟು ಸಿನಿಮಾ ಬಂದು ನೋಡಿ. ಅಲ್ಲಿ ನಿಮ್ಗೆ ಸಿನಿಮಾ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಬಂದು ಸಿನಿಮಾ ನೋಡಿ. ಹೊಸ ಪ್ರತಿಭೆನ ಪ್ರೋತ್ಸಾಹಿಸಿ. And thank you.
ಇದು ನಿಮ್ಮ ಫಸ್ಟ್ ಸಿನಿಮಾನಾ?
ಓಕೆ, ಇದು ನಂದು ಎರಡನೇ ಸಿನಿಮಾ. ಮೊದಲನೇದು ಇದೇ ಅಂತರಂಗ ಶುದ್ಧಿ ಅಂತ ಮಾಡಿದ್ದೀನಿ. ಇದು ನನ್ನ ಎರಡನೇ ಸಿನಿಮಾ crush.
ಏನು ಏನು ಕ್ಯಾರೆಕ್ಟರ್ ಏನಾಗಿದೆ?
ಓಕೆ, ಇದು ನನ್ನ ಕ್ಯಾರೆಕ್ಟರ್ ಬಗ್ಗೆ ಬರೋದಾದ್ರೆ ಬೋಲ್ಡ್ ಹುಡುಗಿ, ಟ್ರೈಲರಲ್ಲಿ ನಿಮ್ಗೆ ಆಲ್ರೆಡಿ ಕಾಣುತ್ತೆ.
ತುಂಬ ಬೋಲ್ಡ್ ಹುಡುಗಿ ಅದು.
<laughs> Thank you. Bold character ಇದೆ, ಬಟ್ ಜೊತೆಗೆ ಮನಸ್ಸಲ್ಲಿ ಒಂದು ಫೀಲಿಂಗ್ ಇರುತ್ತೆ, ಅದು ಒಂದು ತಾಯಿದು. ಸಿನಿಮಾದಲ್ಲಿ ತಾಯಿನ ಹುಡ್ಕೊಂಡು ಹೋಗ್ತಾ ಇರ್ತೀನಿ. ಸಿಗ್ತೀನೋ ಸಿಗ್ತೆ ಸಿಗ್ತಾರೋ ಇಲ್ವೋ ಅಂತ ಹೇಳಿ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಹೀರೋ ಬಂದು crush ಆಗ್ತಿರುತ್ತೆ ಎಲ್ಲರ ಮೇಲೂ, ನನ್ನ ಮೇಲೂ crush ಆಗುತ್ತಾ ಲವ್ ಆಗುತ್ತಾ ಅದನ್ನು ನೀವು ಸಿನಿಮಾ ನೋಡೇ ನೋಡಬೇಕು ಅಷ್ಟೇ ನನ್ನ ಕ್ಯಾರೆಕ್ಟರ್.
ಹೇಗೆ ಸಿ ಸಿನಿಮಾಗೆ ನೀವು ಜಾಯ್ನ್ ಆದ್ರಿ? ಯಾವ ರೀತಿ ಬಂದ್ರಿ ಈ ಸಿನಿಮಾಗೆ? ಹೇಗೆ ಜಾಯ್ನ್ ಆದ್ರಿ ಅಂತ?
ಓಕೆ, ಆ್ಯಕ್ಚುಲಿ ಪಂಚಾಕ್ಷರಿ ಅವರು ನನಗೆ ಸಿನಿಮಾಕ್ಕಿಂತ ಮುಂಚೆನೂ ಫ್ರೆಂಡ್. ಸೊ ಅವರೇ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಡೈರೆಕ್ಟರ್ ಸರ್ಗೆ.
ಪ್ರೀಮಿಯರ್ ಸಿನಿಮಾ ಮಾಡಿದ್ವಿ, ಶಾರ್ಟ್ ಫಿಲ್ಮ್.
ಹಾ, ಒಂದು ಶಾರ್ಟ್ ಮೂವಿ ಮಾಡಿದ್ವಿ, ಅದರಿಂದ ನಾವಿಬ್ರು ಫ್ರೆಂಡ್ಸ್ ಆಗಿದ್ವಿ. ಸೊ ಅದರಿಂದ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಡೈರೆಕ್ಟರ್ ಸರ್ಗೆ. ಅದಾದ್ಮೇಲೆ ಆಡಿಷನ್ಸ್ ನಡೀತು, ಅದಾದ್ಮೇಲೆ ರಿಹರ್ಸಲ್ಸ್ ನಡೀತು. ನಾನು ಈ ಕ್ಯಾರೆಕ್ಟರ್ಗೆ ಆಪ್ಟ್ ಆಗಿ ಅಂತ ಡೈರೆಕ್ಟರ್ ಸರ್ಗೆ ಅನಿಸಿದೆ, ಹಾಗೆ ಪ್ರೊಡ್ಯೂಸರ್ಗೂ.